2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಪಡೆದು ಕೊಪ್ಪಳ ಜಿಲ್ಲೆಗೆ 7ನೇ ಸ್ಥಾನ ಮತ್ತು ಕಾರಟಗಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಕಾರಟಗಿಯ ಪ್ರತಿಷ್ಠಿತ ಆಂಗ್ಲ ಮಾಧ್ಯಮ ಶಾಲೆ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು: ಸಾಯಿ ನಾಗೇಶ 611, ಮಧುರ 607, ಶ್ರೇಯಶ್ ಮಿರಾಜ್ಕರ್ 606, ಗುರುಮೂರ್ತಿ 594, ಪಿ ಶಶಿಧರ್ ರೆಡ್ಡಿ 592, ಐಶಿನಿ ಬಿಚ್ಗಲ್ 575, ಭೂಮಿಕಾ ಎರಡೋಣ 559, ರಾಮರೆಡ್ಡಿ 531, ದಕ್ಷ್ ರಾಥೋಡ್ 516, ಕೆ ಸಾಯಿವರ್ತನ್ ರೆಡ್ಡಿ 511, ಶಿವಪ್ರಸಾದ್ ರೆಡ್ಡಿ 497, ಉಲ್ಲಾಸ್ ಮೇಧಾ 466, ವಿದ್ಯಾ ಕೆಂಗಲ್ 449, ಸಂಜಯ್ ಸ್ವಾಮಿ ಹಿರೇಮಠ 411 ಅಂಕಗಳನ್ನು ಗಳಿಸಿ ಅತ್ಯುತ್ತಮ ಸಾಧನೆ ಮಾಡಿರುತ್ತಾರೆ. ನರ್ಸರಿ, ಎಲ್ಕೆಜಿ, ಯುಕೆಜಿ ಮತ್ತು 1ರಿಂದ 10ನೇ ತರಗತಿವರೆಗೆ 2024-25ನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ. ನಿಯಮಿತ ಸೀಟುಗಳು ಮಾತ್ರ ಲಭ್ಯ. ಇಂದೇ ಸಂಪರ್ಕಿಸಿ ಕೇಂಬ್ರಿಡ್ಜ್ ಪಬ್ಲಿಕ್ ಶಾಲೆ, ವಸುಂಧರ ನಗರ, ನವಲಿ ರೋಡ್, ಕಾರಟಗಿ. Mobile number 9482119725, 9148123636, 9449442240 ಮತ್ತು 9449442241.